ಮಾಡ್ತಾವನೆ ರೋಡ್ ಇದು ಒಳ್ಳೆ ಕೆಲಸ ಮಾಡ್ತಾವ್ರೆ ಇಲ್ಲಿ.
ಯಾರ ಮುಖಾಂತರ ಆಗಿದೆ ಇದು
ಇದು ನಂಜೇಗೌಡನ ಕಡೆನಿಂದ.
ಎಷ್ಟು ದಿನದಿಂದ ರೋಡ್ ಇರಿಲ್ಲ?
ಇದು ರೋಡು ಸುಮಾರಿನಿಂದ ಕಚರ ರೋಡ್ ಇದ್ದಿದ್ದು.
ಎಲ್ಲಿಂದ ಎಲ್ಲಿಗೆ ಹೋಗುತ್ತೆ ಇದು ರೋಡು?
ಇದು ಯಶವಂತಪುರದಿಂದ ITC ಗೇಟ್ ಗಂಟ ಹೋಗ್ತದೆ ಇದು.
ಹೌದಾ? ನಮಸ್ಕಾರ ಸ್ನೇಹಿತರೆ, ಇದು ಯಶವಂತಪುರ ಇಂದ ITC ಮುಖ್ಯ ರಸ್ತೆ, ಅಂದರೆ ಯಶವಂತಪುರ ಗ್ರಾಮಸ್ಥರು ಅತಿ ಹೆಚ್ಚಾಗಿ ಓಡಾಡುವಂಥ ರಸ್ತೆ ಇದು. ಸುಮಾರು ದಿನಗಳಿಂದ ನಾನು ಕೂಡ ಈ ಒಂದು ರಸ್ತೆಯಲ್ಲಿ ಓಡಾಡಿದ್ದೀನಿ. ಮಣ್ಣು ರಸ್ತೆ ಆಗಿತ್ತು, ಇವತ್ತು ಕಾಮಗಾರಿ ನಡೀತಾ ಇದೆ. ಇದಕ್ಕೆ ಮುಖ್ಯ ಕಾರಣ ಜನಪ್ರಿಯ ಶಾಸಕರು, ಅಭಿವೃದ್ಧಿ ಹರಿಕಾರರು ಅಂತ ಕೆ ವೈ ನಂಜೇಗೌಡಣ್ಣನವರು ಈ ಒಂದು ರಸ್ತೆಗೆ ಮುಖ್ಯ ಕಾರಣ ಅಂತ ಗ್ರಾಮಸ್ಥರ ಅನಿಸಿಕೆನೇ ತಿಳಿಸಿದೆ. ಹ್ಮ್.
ಎಲ್ಲರಿಗೂ ನಮಸ್ಕಾರಗಳು. ನಮ್ಮ ಶಾಸಕರಾದ ನಂಜೇಗೌಡರ ಅಧ್ಯಕ್ಷತೆಯಲ್ಲಿ ಸುಮಾರು ಮೂವತ್ತು ವರ್ಷದಿಂದ ಪೆಂಡಿಂಗ್ ಇತ್ತು. ನಾವು ಊರಿನ ಗ್ರಾಮಸ್ಥರೆಲ್ಲ ಹೋಗಿ ನಾವು ಅವ್ರಿಗೆ ಕೇಳೋದು ನಮ್ಮ ಅವ್ರಿಗೂ ಬಜೆಟ್ ದುಡ್ಡಿಂದ ಸುಮಾರು ಐವತ್ತು ಲಕ್ಷ ರೂಪಾಯಿ ಕಾಮಗಾರಿಗಳು ಚಾಲನೆ ಮಾಡಿರ್ತಾರೆ. ನಮ್ಮ ಊರಿನ ಮುಖ್ಯಸ್ಥರಿಂದ ಮತ್ತು ನಮ್ಮ ಕಾಂಗ್ರೆಸ್ ಮುಖಂಡರಿಂದ ಧನ್ಯವಾದಗಳು ತಿಳಿಸುತ್ತೇವೆ.
ಎಲ್ಲಿಂದ ಎಲ್ಲಿ ಗಂಟ ಅಣ್ಣ ಇದು?
ಸೊ ಮುಸ್ಲಿಮ್ಸ್ ಕಾಲೋನಿಯಿಂದ ಹಿಡಿದು ITC ರೋಡು.
ಇನ್ನು ಇನ್ನು ಎಷ್ಟು ದಿನ ಆಗುತ್ತೆ ಕೆಲಸ ಮುಗಿಯೋದು?
ಒಂದು ಇನ್ನೂ ಒಂದು ವಾ- ನಾ- ನಾಲ್ಕು ದಿನ ಆಗುತ್ತೆ, ಫೋರ್ ಡೇಸ್ ಆಗುತ್ತೆ ಇನ್ನು.
ಓಕೆ ನೀವು ನಿಮ್ಮ ಗ್ರಾಮಸ್ಥರ ಪರವಾಗಿ ಮತ್ತು ನಿಮ್ಮ ಎದುರಿಗಾಗಿ.
ಮತ್ತು ಮ- ನಾವು ಕಾಂಗ್ರೆಸ್ ಮುಖಂಡರ ಪರವಾಗಿ ಮತ್ತು ಗ್ರಾಮಸ್ಥರ ಪರವಾಗಿ ನಮ್ಮ ನಂಜೇಗೌಡರಿಗೆ ನಾವು ಅಭಿ ಅಭಿನಂದನೆಗಳು ಸಲ್ಲಿಸ್ತೇವೆ.